अर्जुन रहने के लिए ये कुरुक्षेत्र नहीं। जब तक ये देवेगौड़ जिंदा रहेगा, आपका कुछ भी खेल नहीं चलेगा। ನಾನು ಯಾರು? ಬಡವರ ಬಿಸಿ ರಕ್ತ ಕುಡಿಯುವ ನರಹಂತಕ ಈ ದೇವೇಗೌಡ. ಅಂದರೆ ಸತ್ತು ಹತ್ತಲ್ಲಿಗೆ ಈ ದೇವೇಗೌಡನೇ ಸರ್ದಾರ. ಅಂದರೆ ಈ ಊರಿಗೆ ಈ ದೇವೇಗೌಡನೇ ಪಾಳೆಗಾರ. ಈ ಕಲಿಕಾಲವನ್ನು ನನ್ನ ಕಾಲಡಿ ಮೆಟ್ಟಿ ನಿಂತಿರುವಾಗ ಯಾರೇನು ಮಾಡಕ್ಕಾಗುವುದಿಲ್ಲ. ಸತ್ತು ಹತ್ತಲ್ಲಿಗೆ ಈ ದೇವೇಗೌಡಂದೇ ದರ್ಬಾರ್. ಈತ ಈ ಬಾಪು ಶ್ರೀಮಂತನ ಬಿಟ್ಟು ಆ ಬಡಾಧಿಕಾರಿ ರಾಮನ ಮದುವೆಯಾಗಿ ಹೋದಿಲ್ಲ. ಮದುವೆಯಾಗಿ ಹೋದರೇನಂತೆ, ಒಂದಲ್ಲ ಒಂದ ದಿನ ನಿನ್ನ ದೇಹದ ಸೆಳೆದಿದ್ದರೆ ನನ್ನ ಹೆಸರು ಈ ಊರ ಶ್ರೀಮಂತ ದೇವೇಗೌಡನೇ ಅಲ್ಲ. ಈತ ನಿನಗೆ ವಯಸ್ಸಾತು, ಆದರೂ ನಿನ್ನ ಯೌವನ, ನಿನ್ನ ಚಂದ, ನಿನ್ನ ಸೌಂದರ್ಯಕ್ಕೆ ವಯಸ್ಸಾಗಿಲ್ಲ. ರಾಮ, ಲೇ ರಾಮ, ನನ್ನ ಕುಟುಂಬದಿಂದ ಲೇ ರಾಮ, ನಿನ್ನ ಕುಟುಂಬವನ್ನು ಸರ್ವನಾಶ ಮಾಡಿ ನಿನ್ನನ್ನು ಬೀದಿ ಪಾಲು ಮಾಡದಿದ್ದರೆ ಈ ಊರ ಶ್ರೀಮಂತ ದೇವೇಗೌಡನೇ ಅಲ್ಲ. ನನ್ನ ಕುತಂತ್ರ ಬುದ್ಧಿಯಿಂದ ನಿನ್ನ 10 ಎಕರೆ ಜಮೀನನ್ನು ನಿನ್ನ ಹೆಸರಲ್ಲಿ ಮಾಡಿಕೊಂಡಿರುವೆ. ಆದರೆ ಇನ್ನು 2 ಎಕರೆ ಜಮೀನು ನಿನ್ನ ಹೆಸರಲ್ಲಿದೆ. ಆ 2 ಎಕರೆ ಜಮೀನು ನಿನ್ನ ಹೆಸರಲ್ಲಿ ಮಾಡಿಕೊಂಡರೆ ನೀನು ಭಿಕ್ಷಾಧಿಪತಿ, ಕೋಟ್ಯಾಧಿಪತಿ. ಏ ಬಟ್ಟಂಗೆ, ಏನ್ ಮಾಡ್ತೀವಿ?
ಗೌಡ್ರ ಇಲ್ಲೇ ಅದೇನ್ರಿ? ತೊಗರಿಯಾಗ ನರಿ ಹೋದ್ರ ಹಿಂಗ್ಯಾಕ ಹೋದ್ರ?
ಏ ಬಟ್ಟಂಗೆ,
ಹಂಗಲ್ರಿ ಗೌಡ್ರ, ನೀವು ಹಿಂಗ ಒದ್ರಾಕತ್ತೀರಿ ಅಂದ್ರ ಏನಾದ್ರೂ ಮ್ಯಾಲೆ ಒಂದ್ ವಿಷಯ ಇದ್ರ ಬಗ್ಗೆ ಚರ್ಚೆ ಇರ್ಬೇಕೇನೋ ಅಂದೆ.
ವಿಷಯ ಇದೆ ಬಟ್ಟಂಗಿ, ವಿಷಯ ಇದೆ. ಆ ರಾಮನ ಹೆಂಡತಿ ಸೀತಾ ನನ್ನ ಸತಿಯಾಗಿ ಬರಲಿಲ್ಲ. ಅದಕ್ಕೆ ಅವರ ಕುಟುಂಬವನ್ನು ಸರ್ವನಾಶ ಮಾಡಬೇಕು. ಕೇವಲ ರಾಮನಿಗೆ 1 ಲಕ್ಷ ರೂಪಾಯಿ ಸಾಲ ಕೊಟ್ಟು ಅವನ 10 ಎಕರೆ ಜಮೀನನ್ನು ನನ್ನ ಹೆಸರು ಮಾಡಿಕೊಂಡ ಭೂಪ ನಾನು.
ಗೌಡ್ರ, ಅದೇ ಹೊಲ ಬರ್ಸ್ಕೊಂಡ್ರಿ?
ಲೇ ಬಟ್ಟಂಗಿ, ಕಟುಕನಿಗೆ ಕುರಿಯನ್ನು ಹೇಗೆ ಮಾಡಬೇಕು ಹಾಗೆ ಮಾಡಿದಂತಾಯಿತು ನಿನ್ನ ಮಾತಿನ ಅರ್ಥ. ಏಯ್, ಬಡವರಿಗೆ ಅಲ್ಪ ಸ್ವಲ್ಪ ಸಾಲವನ್ನು ಕೊಟ್ಟು ಅವರ ಆಸ್ತಿ ಎಲ್ಲ ನನ್ನ ಹೆಸರಲ್ಲಿ ಮಾಡಿಕೊಂಡಿರುವೆ. ಕೇವಲ ರಾಮನ ಖಾಲಿ ಪೇಪರ್ ಮೇಲೆ ಸಹಿ ಮಾಡಿಸಿಕೊಂಡು ಎಲ್ಲ ನನ್ನ ಹೆಸರಲ್ಲಿ ಮಾಡಿಕೊಂಡಿದ್ದೇನೆ.
ಗೌಡ್ರ, ನೀವ್ ಹಿಂಗ ಮಾಡಿದಕ್ಕ ಆ ರಾಮನ ಬಂದು ನಿಮ್ ಏನು ಕೇಳಿಲ್ಲೇನ್ರಿ?
ಈ ದೇವೇಗೌಡ ಎಂತ ಮನುಷ್ಯನು ಅವನಿಗೆ ಚೆನ್ನಾಗಿ ಗೊತ್ತು. ಒಂದ್ ವೇಳೆ ನನ್ನ ವಿಷಯಕ್ಕೆ ಏನಾರು ಅಡ್ಡ ಬಂದರೆ ಅವನ ಕತೆ ಮುಗೀತ.
ಹೌದಲ್ಲ ಮಂಗ್ಯನ ಮಗನ, ಹೌದಲ್ಲ ಮಂಗ್ಯನ ಮಗನ, ನೀ ಏನ ಆ ದೇವ್ರ ಹತ್ರ ವರ ಪಡ್ಕೊಂಡ್ ಬಂದೇನ, ನಿನ್ ಯಾರು ಏನು ಮಾಡಬಾರ್ದಂತ ಒಂದ್ ಮಾತ್ರ ಅಲ್ಲೇ ಮೂಲೆ ಕುಂದ್ರ ಹಂಗದಿ ಮತ್ ದೊಡ್ಡ ದೊಡ್ಡ ಮಾತ.
ಲೇ ಬಟ್ಟಂಗೆ, ಏನದು ಗುಸು ಬುಸು ಮಾತನಾಡ್ತೇವೆ ಮಗನೇ?
ಏನಿಲ್ರಿ, ನಿಮ್ ಪ್ಲಾನ್ ಬಾರಿ ಸೂಪರ್ ಅಂದ್ಯಾ.
ಆ ರಾಮನಿಗೆ 1 ಲಕ್ಷ ರೂಪಾಯಿ ಸಾಲ ಕೊಟ್ಟು 2 ವರ್ಷ ಆಯಿತು. ಅವನು ಮರಳಿ ಹಣ ಕೊಡಲು ಇನ್ನೂ 1 ತಿಂಗಳ ಬಾಕಿ ಇದೆ. ಹೇಳಿದ ಮಾತಿಗೆ ಕೊಟ್ಟರೆ ಸರಿ, ಇಲ್ಲಂದರೆ ಅವನ ಆಸ್ತಿ, ಅವನ ಹೆಂಡತಿ, ನನ್ನ ಸ್ವತ್ತು. ಲೇ ಬಟ್ಟಂಗೆ, ಅವರ ಮನೆಯನ್ನು ಸರ್ವನಾಶ ಮಾಡಬೇಕು. ಅದಕ್ಕೆ ಒಂದು ಒಳ್ಳೆ ಉಪಾಯ ಕೊಡು.
ಉಪಾಯ ಗೌಡ್ರ, ಈ ಒಣ ತಲೆಯಾಗ ಯಾವ ಉಪಾಯ ನೆನಪಾಗೋಲ್ಲ. ಅದಕ್ಕ ಒಂದ್ 90 ಹೊಡೆದ್ರ ಎಲ್ಲಾ ಪ್ಲಾನ್ ಬರ್ತಾವ. ಗೌಡ್ರ, ನಿಮ್ಮ ಕೆಲಸ ಸರಳ ಆಗಬೇಕಂದ್ರ ಆ ರಾಮನನ್ ತಮ್ಮ ಚಂದ್ರಕಾಂತನನ್ನು ಉಪಯೋಗಿಸ್ಕೊಳ್ಳಬೇಕು. ಮೊದಲೇ ಅವನು ಕುಡುಕ, ಅವನು ಸಾಕಾಗತನ ಕುಡಿಸಿ ನಂತರ ಆಸ್ತಿ ಮತ್ತು ಶೀತಳನ್ನು ವಶಪಡಿಸಿಕೊಳ್ಳಬಹುದು.
ಶಾಬಾಷ್ ಬಟ್ಟಂಗಿ, ಶಾಬಾಷ್. ಒಳ್ಳೆ ಉಪಾಯವನ್ನೇ ಕೊಟ್ಟೆ. ಆ ಚಂದ್ರಕಾಂತನನ್ನು ಬಗಲಿ ಆಡಿಸಿದಂಗ ಆಡಿಸಲೇಬೇಕು.